ಯಾಕೆಂದ್ರೆ ಇದ್ರ ವಿಚಾರವಾಗಿ ನಾವು ಪ್ರತಿ ವರ್ಷನೂ ಹೊಗೆ ಸೊಪ್ಪನ್ನ ಮಾರಾಟ ಮಾಡಕ್ಕೆ
ಅಂದರೆ ಮಾರ್ಕೆಟ್ ಭಾಳ ಚೆನ್ನಾಗಿದೆ.
ಸರ್, ಇದು ರೈತರ ಮೇಲೆಲ್ಲ.
ಹ್ಞೂ
ರಾಮನಾಥಪುರ ತಂಬಾಕು ಮಂಡಳಿಗೆ ರೈತ ಸಂಘದವರ ಭೇಟಿ. Hassan ಜಿಲ್ಲೆ ಅರಕಲಗೂಡು ತಾಲೂಕು ರಾಮನಾಥಪುರದ ತಂಬಾಕು ಮಂಡಳಿಯ ಅರವತ್ತ ಮೂರರ ಮಾರುಕಟ್ಟೆಗೆ ಆಕಸ್ಮಿಕವಾಗಿ ಭೇಟಿ ನೀಡಿದ ರೈತ ಸಂಘದ ಅರಕಲಗೂಡು ತಾಲೂಕು ಅಧ್ಯಕ್ಷರಾದ ಹೊಂಬೇಗೌಡ ಮತ್ತು ರೈತ ಸಂಘದವರು. ತಾಲೂಕು ಮಾರುಕಟ್ಟೆ ನಂಬರ್ ಅರವತ್ಮೂರರಲ್ಲಿ ರೈತರು ತಂದಿದ್ದ ಹೊಗೆ ಸೊಪ್ಪು ಬೆಲೆಗಳ ಇತ್ತೀಚೆಗೆ ಸಾಕಷ್ಟು ಸುಧಾರಿಸಿವೆ ಎಂದು ಇಲ್ಲಿನ ತಂಬಾಕು ಮಂಡಳಿಯ ಸೂಪರಿಂಟೆಂಡೆಂಟ್ ಕೋಟೇಶ್ವರ ತಿಳಿಸಿದರು. ತಂಬಾಕು ಚೀಟಿ ಮತ್ತು ರೈತರ ತುರ್ತು ಸಂದರ್ಭ ಬಂಡವಾಳವಾಗಿ ಉಪಯೋಗಿಸಿಕೊಂಡು ಕಡಿಮೆ ಬೆಲೆ ರೈತರಿಂದ ತಂಬಾಕು ಬೆಲೆ ಖರೀದಿಸುವ ದಲ್ಲಾಳಿಗಳಿಂದ ಸಾಕಷ್ಟು ಜಾಗರೂಕರಾಗಿರಿ. ಯಾವುದೇ ಕಾರಣಕ್ಕೂ ಅತಿ ಕಡಿಮೆ ಬೆಲೆಗೆ ತಂಬಾಕು ಬೆಲೆ ಮಾರಾಟ ಮಾಡದಿರಿ. ರೈತರಿಗೆ ಮೋಸ ವಂಚನೆ ಮಾಡುವವರನ್ನು ಇನ್ನಷ್ಟು ಪ್ರಬಲನಾಗಿಸದಿರಿ ಎಂದು ತಾಲೂಕು ಕಾರ್ಯಾಧ್ಯಕ್ಷ ಎಚ್ ಎಚ್ ಭುವನೇಶ್ವರ ಮಾತನಾಡಿದರು.
ಮಾಡಕ್ ಹೊಂಟವ್ರೆ. ದಯಮಾಡಿ ನಮ್ಮ ಸೂಪರಿಂಟೆಂಡೆಂಟ್ ಹೊಸಬ್ರು ಬಂದಿದ್ದಾರೆ. ನಿಮ್ಮ ಹೆಸರು ಸರ್?
ಕೋಟೇಶ್ವರ ರಾವ್.
ಕೋಟೇಶ್ವರ ರಾವ್ ಅಂತ ಅವರು ಒಂದೆರಡು ಮಾತಾಡ್ಬೇಕು. ಯಾಕಂದ್ರೆ ಇವತ್ತು ಒಳ್ಳೆ ರೇಟ್ ಇದ್ದಾಗ ರೈತರಿಗೆ ದಯಮಾಡಿ ನಾವು ರೈತರಲ್ಲಿ ಒಂದು ಮನವಿ ಮಾಡ್ತಾ ಇದೀವಿ. ಯಾರು ದಳ್ಳಾಳಿಗಳು ಬರ್ತಾರೆ ನಿಮ್ಮ ಇವರೇ ಮಾತಾಡ್ತಾರೆ ಇವತ್ತು. ಯಾಕೆಂದ್ರೆ ಇದ್ರ ವಿಚಾರವಾಗಿ ನಾವು ಪ್ರತಿ ವರ್ಷನೂ ಮಾತಾಡ್ತಾ ಇದೀವಿ. ಯಾವುದೇ ರೈತರು ಬಂದ್ರೆ ನಿಮ್ಗೆ ಯಾವುದೇ ಕಾರಣದ ಮೋಸ ಆಗಲ್ಲ, ಯಾರಿಗೂ ಒಂದು ರೂಪಾಯಿ ಲಂಚ ಕೊಡಂಗಿಲ್ಲ. ಪ್ರತಿ ಸತಿಲೂ ಹೇಳ್ತಾ ಇದೀವಿ, ನಿಜವಾದ ರೈತ ಯಾರು ದುಡ್ಡು ಕೊಡ್ಬೇಡಿ. ಯಾರು ಹೊರಗಡೆ ನಿಮ್ದು ಏನು ರೇಟ್ ಇರುತ್ತೆ ಇದೇ ನೋಡಿ, ಆನ್ಲೈನಲ್ಲಿ ರೇಟ್ ಆಗುತ್ತೆ. ನಿಮ್ದು ಯಾರು ಬೇಲೆನ ಏನು ಮಾಡಲ್ಲ, ಸಿ ಆರ್ ಮಾಡಿ ಇಲ್ಲೇ ಇಟ್ಕೊಂಡಿರ್ತಾರೆ, ಮತ್ತೆ ರೇಟ್ ಕೊಟ್ಟೇ ಕೊಡ್ತಾರೆ. ಯಾವುದೇ ಕಾರಣದಿಂದ ದಳ್ಳಾಳಿಗಳಿಗೆ ನಿಮ್ಮ ಮಗ ಸೊಪ್ಪನ್ನ ಮಾರಬೇಡಿ. ದಯಮಾಡಿ ಇವರೇ ಮಾತಾಡ್ತಾರೆ, ಒಂದೆರಡು ಮಾತಾಡ್ಬೇಕು. ಯಾಕಂದ್ರೆ ರೈತರು ಇದನ್ನ ಕೇಳಿಸ್ಕೋಬೇಕು. ನೀವು ಪ್ರತಿ ಸತಿಲಿ ಹೆಂಗ್ ಗೊತ್ತಾ, ನೀವು ಬೆಳಿತೀರಿ, ಕಷ್ಟಪಟ್ಟು ಬೆಳೆದಿದ್ದೀರಿ, ಇದನ್ನ ಯಾರಿಗೋ ಇಪ್ಪತ್ತು ಪರ್ಸೆಂಟು ಮೂವತ್ತು ರೂಪಾಯಿಗೆ, ಮೂವತ್ತೈದು ರೂಪಾಯಿಗೆ, ನಲ್ವತ್ತು ರೂಪಾಯಿಗೆ ಮಾರ್ಕೊಳಕ್ ಹೋಗ್ಬೇಡಿ ನೇರವಾಗಿ. ಯಾಕಂದ್ರೆ ಕಾರ್ಡ್ ಇಲ್ವಾ ಅಂದ್ರೆ ಕಾರ್ಡ್ ಇದೆ, ಮತ್ತೆ ಕಾರ್ಡ್ ಸರ್ಕಾರಗಳು ಕಾರ್ಡ್ ಬಿಡ್ತಾವೆ. ನಿಮಗೆ ಬಿಡ್ಲಿಲ್ಲ ಅಂದ್ರೆ ಮತ್ತೆ ಹೋರಾಟದ ಮುಖಾಂತರ ಕಾರ್ಡ್ಗಳು ಬರ್ತವೆ. ನಿಮ್ಮಲ್ಲಿ ಮನೆ ಇಲ್ದವ್ರು ಯಾರ್ದೋ ಮನೇಲಿ ಬೇಯಿಸಿ ಕಾರ್ಡನ್ನು ಜಮೀನು ಕಾರ್ಡ್ ಇಲ್ಲ ಅಂದ್ರೆ ಕಾರ್ಡ್ ಕೊಡ್ತಾ ಇದ್ರು. ಇವತ್ತು ಹೊಗೆ ಸೊಪ್ಪನ್ನ ಮಾರಾಟ ಮಾಡೋಕ್ಕೆ ಮುಕ್ತವಾದ ಮಾರುಕಟ್ಟೆ ಇದೆ, ಇಲ್ಲಿ ಮಾರ್ಬೋದು, ಆರಾಮಾಗಿ ಮಾರ್ಬೋದು. ನೀವು ಯಾವುದೇ ಕಾರಣದಿಂದ ಭಯ ಪಡಬೇಡಿ, ನೇರವಾಗಿ ತಂದು ಮಾರಾಟ ಮಾಡಿ. ಮಾಡಲಿಲ್ಲ ಅಂದ್ರೆ ರೈತ ಸಂಘ ಇರ್ತದೆ, ಅದಕ್ಕಿಂತ ಮೇಲೆ ಅಧಿಕಾರಿ ವರ್ಗ ಇರ್ತಾರೆ. ಇವರೇ ಒಂದೆರಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಜೋರ ಮಾತಾಡಿ.
ಇವತ್ತು ಎಂಟುನೂರ ಎಂಬತ್ತೈದು ಬೇಲ್ ಬಂದಿದೆ ಇವತ್ತು. ಅದರಲ್ಲಿ ಎಪ್ಪತ್ನಾಲ್ಕು ಬೇಲ್ ನೋ ಬಿಡ್ ಆಗಿದೆ. Seven hundred seventy two bales sold ಆಗಿದೆ ಇವತ್ತು.
ನಾಲ್ಕು ಬೇಡ ಆಗಿಲ್ಲ.
ಎಪ್ಪತ್ನಾಲ್ಕು ಬೇಲ್ ಮಾತ್ರ ನೋ ಬಿಡ್ ಆಗಿದೆ. ಅದರಲ್ಲಿ ಮೂರ್ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ, ಅಂದರೆ ಹೈಯೆಸ್ಟ್ ಬಿಡ್ ಆಗಿದೆ. Lowest bid two hundred thirty rupees, ಅಂದರೆ ಟೂ ಹಂಡ್ರೆಡ್ ತರ್ಟಿ ಅಂದರೆ ಇನ್ನೂರ ಮೂವತ್ತು ರೂಪಾಯಿ.
ಇನ್ನೂರ ಮೂವತ್ತು
ಅದರಲ್ಲಿ ಇವತ್ತು ಹದಿಮೂರು ಪರ್ಸೆಂಟ್ ಮಾತ್ರ ಬ್ರೈಟ್ ಬಂದಿದೆ ಇವತ್ತು. ಅದಕ್ಕೆ average three hundred and sixteen rupees ಬಂದೈತೆ average price per bright.
Average rate.
Medium fifty percent ಬಂದಿದೆ, ಅದಕ್ಕೆ two hundred and ninety six rupees ಬಂದಿದೆ ಮೀಡಿಯಮ್. ಲೋ ಗ್ರೇಡು ಮೂವತ್ತೆಂಟು ಪರ್ಸೆಂಟ್ ಬಂದಿದೆ, ಅದರಲ್ಲಿ two hundred sixty six point double seven percent ಬಂದಿದೆ ರೂಪಾಯಿ. ಅಂದರೆ ಮಾರ್ಕೆಟ್ ಭಾಳ ಚೆನ್ನಾಗಿದೆ, ಮೀಡಿಯಮ್ಸ್ ಮತ್ತು ಲೋ ಗ್ರೇಡ್ಗೆ ಭಾಳ ಚೆನ್ನಾಗಿದೆ. ಹ್ಞೂ ರೈಸು ಎಲ್ಲ ಈಗ ಮೀಡಿಯಮ್ಸ್ ಅಂದರೆ ಲೋ ಗ್ರೇಡು ಮೀಡಿಯಮ್ಸ್ ಅಂದರೆ greens X four X five ಚೆನ್ನಾಗೈತೆ, ಅವೆಲ್ಲ ಮಾರ್ಕೋಬೇಕೀಗ.
ಸರ್, ಇದು ರೈತರ ಮೇಲೆಲ್ಲ ಇಲ್ಲಿ ತಂಬಾಕು ಮಂಡಳಿಯಿಂದ ಏನೋ ಕೇಸ್ ಮಾಡಿದಿರಂತಲ್ಲ, ಏನಕ್ಕೆ?
ಹ್ಞೂ ಅದೇನಿಲ್ಲ, ಕೇಸ್ ಏನಿಲ್ಲ, ಹಾಕಿಲ್ಲ, ಅದೇನಿಲ್ಲ.
ಕೆಲವು ಹೆಗ್ಡಳ್ಳಿ ಭಾಗದವರು.